Hi friends, welcome to my channel. ಮೊಹರಂ ಹಬ್ಬ ಅಂದ್ರನ ಈ ರೆಸಿಪಿ ನೋಡ್ರಿ. ಈ ರೆಸಿಪಿ ಇಲ್ದಂಗೆ ಮೊಹರಂ ಹಬ್ಬ ಆಗೋದೇ ಇಲ್ಲರಿ. ಅದಕ್ಕೆ ಇವತ್ತು ನಾನು ನಿಮ್ಗೆಲ್ಲರಿಗೂ ಮೊಹರಂ ಹಬ್ಬಕ್ಕೆ ಸ್ಪೆಷಲ್ ಅಂಥೇಳಿ ಚೊಂಗ್ಯಾ ಮಾಡೋದು ಹೆಂಗಂತ ನಿಮ್ಗೆಲ್ಲರಿಗೂ ಇವತ್ತು ತೋರಿಸ್ಕೊಡೋಣ ಅಂದ್ಕೊಂಡೇನಿ ರೀ. ನಾನು ಸ್ವಲ್ಪ ಬೇಗನೆ ಹಾಕಬೇಕಾಗಿತ್ತು ಈ ರೆಸಿಪಿ, ಆದರೆ ನನಗೆ ಎಡಿಟ್ ಮಾಡೋಕ್ಕೆ ಟೈಮ ಸಿಕ್ಕಿರಲಿಲ್ಲ. ಅದಕ್ಕೆ ನಾನು ಇವತ್ತು ಹಾಕತ್ತೀನಿ ಅಂತ. ಈ ರೆಸಿಪಿ ಹೆಂಗೆ ಮಾಡೋದಂತ ನೋಡ್ಕೊಳ್ಳೋಣ ಬರ್ರಿ. ಮೊದಲಿಗೆ ನಾನು ಇಲ್ಲೇ ಹಿಟ್ಟು ಕಲಿಸ್ಕೊಳಕ್ಕೆ ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ತೊಗೊಂಡೇನಿ ರೀ. ನಾನು ಎರಡು ಕಪ್ ದೊಡ್ಡ ಕಪ್ ಇಲ್ಲೇ ಎರಡು ಕಪ್ಪು ನಾ ಮೈದಾ ತೊಗೊಂಡೇನಿ. ಆಮೇಲೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡೇನಿ ರೀ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ, ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇನಿ. ಆಮೇಲೆ ಒಂದು ಚಮಚ ಆಗುವಷ್ಟು ಗಸಗಸೆ ಹಾಕ್ಕೊಂಡೇನಿ ರೀ. ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮೆದುವಾಗಿ ಕಲಿಸ್ಕೋಬೇಕ್ರಿ. ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ಅಳಕಾಗೂ ಇರಬಾರ್ದು, ಮೀಡಿಯಮ್ ಆಗಿ ಇರ್ಬೇಕು ನೋಡ್ರಿ. ಆ ಥರ ಕಲಿಸ್ಕೋಬೇಕು. ಇದನ್ನು ಮೀಡಿಯಮ್ ಆಗಿ ಈ ಥರ ಬರ್ಬೇಕ್ರಿ. ಈ ಥರ ಕಲಿಸ್ಕೊಂಡು ಇದನ್ನು ಅರ್ಧ ಗಂಟೆ ನಾನು ನೆನೆಯಾಕ ತೆಗೆದಿಟ್ಕೊಳತ್ತೀನಿ ರೀ. ಇದು ಅರ್ಧ ಗಂಟೆ ನೆನೆಯವರೆಗೂ ಅಂದ್ರೆ ನಾವಿಲ್ಲೇ ಇದಕ್ಕೆ ಶುಗರ್ನ ಸಿರಪ್ ಮಾಡ್ಕೋಬೇಕ್ರಿ. ಶುಗರ್ ಸಿರಪ್ ಮಾಡ್ಕೊಳಕ್ಕೆ ಒಂದು ಕಪ್ಪಷ್ಟು ಶುಗರ್ ಹಾಕ್ಕೊಂಡೇನಿ ನಾನು. ಇದಕ್ಕೆ ಒಂದು ಕಪ್ಪಷ್ಟು ನೀರು ಹಾಕ್ಕೊಳತ್ತೀನಿ. ಇದೇನು ಪಾಕ ಬರೋದೇನು ಬೇಕಾಗಿಲ್ಲ ರೀ ನಮ್ಗೆ. ನಾವು ಬರೀ ಶುಗರ್ನ ಕರ್ಗಿಸ್ಕೊಳಕತ್ತೀವಿ ರೀ ಅಷ್ಟೆ. ಕರ್ಗಿಸ್ಕೊಂಡಾದ್ಮೇಲೆ ಒಂದು ಏಲಕ್ಕಿ ಜಜ್ಜಿಟ್ಕೊಂಡಿದ್ದೆ ನಾನು, ಅದನ್ನು ಹಾಕ್ಕೊಂಡೇನಿ ರೀ. ಏಲಕ್ಕಿ ಹಾಕ್ಕೊಂಡು ಅದನ್ನು ಗ್ಯಾಸ್ ಆಫ್ ಮಾಡಿ ತೆಗೆದಿಟ್ಕೊಂಡೇನಿ. ಆಮೇಲೆ ಅಷ್ಟೊತ್ತಿಗೆ ನಮ್ದು ಮೈದಾ ಹಿಟ್ಟನ್ನು ನೆಂದಿರ್ತೈತಿ. ಚೊಂಗ್ಯಾ ಲೇಯರ್ ಲೇಯರ್ ಆಗಿ ಬರಬೇಕಲ್ರಿ, ಅದಕ್ಕೆ ಒಂದು ಸಾಟಿ ರೆಡಿ ಮಾಡ್ಕೋಬೇಕ್ರಿ. ಒಂದು ಚಮಚ ಆಗುವಷ್ಟು ಮೈದಾ ಹಿಟ್ಟು ಹಾಕ್ಕೊಂಡೇನಿ ನಾನು. ಒಂದು ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಕ್ರೀಮ್ ಥರ ಆಕೈತಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡು ಇದನ್ನು ತೆಗೆದಿಟ್ಕೋಬೇಕ್ರಿ ನಾವು. ಆಮೇಲೆ ಹಚ್ಕೋಬೇಕು. ಇದನ್ನು ತೆಗೆದಿಟ್ಕೊಂಡು ಈ ಹಿಟ್ಟನ್ನು ಮೈದಾ ಹಿಟ್ಟು ಕಲಸಿಟ್ಕೊಂಡಿದ್ವಲ್ಲ, ಅದನ್ನು ಇನ್ನೊಂದು ಸಲ ಮೆದ್ಕೊಂಡು ನಾಲ್ಕು ಉಳ್ಳಿ ಮಾಡ್ಕೋಬೇಕ್ರಿ ಇವನ್ನ. ಇದನ್ನು ಮೈದಾ ಹಿಟ್ಟಿಲ್ಲಂದ್ರೂ ನಾವು ಚಪಾತಿ ಹಿಟ್ಟಿನಿಂದನೂ ಮಾಡ್ಕೋಬೋದು. ಆದ್ರೆ ಮೈದಾ ಹಿಟ್ಟಲ್ಲೇ ಮಾಡಿದ್ರೆ ಭಾಳ ಚಲೋ ಬರ್ತಾವ್ರಿ, ಟೇಸ್ಟ್ ಚೆನ್ನಾಗಿರ್ತಾವೆ ಅಂಥೇಳಿ ನಾನು ಮೈದಾ ಹಿಟ್ಲೇನ ಮಾಡ್ಕೊಂಡೇನಿ. ಹಬ್ಬಕ್ಕೆ ಒಂದು ಸಲ ಏನು ಆಗಂಗಿಲ್ಲ ಮೈದಾ ಹಿಟ್ಟು ತಿಂದ್ರೆ. ಡಯಟ್ ಅದು ಇದು ಅಂದ್ಕೊಂಡು ಮೈದಾ ತಿನ್ನಂಗಿಲ್ಲ, ಶುಗರ್ ತಿನ್ನಂಗಿಲ್ಲ ಅಂಥೇಳಿ ಭಾಳ ಜನ ಯಾವುದು ರೆಸಿಪಿ ಮಾಡೋಕೆ ಹೋಗೋದಿಲ್ಲ ರೀ ಮೈದಾದು ಶುಗರ್ದು. ಹಬ್ಬಕ್ಕೆ ಒಂದಿನ ಆದ್ರೆ ನಾವು ಸ್ಪೆಷಲಾಗಿ ಮಾಡ್ಕೊಂಡು ತಿಂದರೆ ಏನಾಗಂಗಿಲ್ಲ. ಇವಾಗ ತಿಂದ ಮತ್ತು ಯಾವಾಗ ತಿನ್ನೋದ್ರಿ ನಾವು. ಅದ್ರ ಸಲುವಾಗಿ ನಾನು ಇದನ್ನು ಮೈದಾ ಹಿಟ್ಲಿನ ಮಾಡ್ಕೊಳತ್ತೀನಿ. ಈ ಥರ ಚಪಾತಿ ಅಷ್ಟು ದೊಡ್ಡವು ಇವನ್ನ ಲಟ್ಟಿಸ್ಕೋಬೇಕ್ರಿ. ಎಲ್ಲನೂ ಲಟ್ಟಿಸಿ ತೆಗೆದಿಟ್ಕೋಬೇಕು ಇವನ್ನ.
ತೆಗೆದಿಟ್ಕೊಂಡು ಆಮೇಲೆ ಮತ್ತು ನಾವು ಸಾಟಿ ಏನು ರೆಡಿ ಮಾಡ್ಕೊಂಡಿದ್ವಲ್ರಿ, ಆ ಸಾಟಿ ಹಚ್ಚೋದಿರ್ತೈತಿ. ಹಿಂಗೆ ದುಂಡ್ಗೆ ಲಟ್ಟಿಸಿದಾದ್ಮೇಲೆ ಇದನ್ನು ಸಾಟಿ ಇದ್ರ ಮೇಲೆ ಹಚ್ಕೋಬೇಕ್ರಿ. ಎಲ್ಲ ಚಂದಾಗ ಪೂರ್ತಿ ಹತ್ಬೇಕ್ರಿ, ಅದೆಲ್ಲ ಕಡೆನೂ ಹತ್ಬೇಕು. ಆ ಥರ ಹಿಂಗೆ ಹಚ್ಕೋಬೇಕ್ರಿ. ಇದನ್ನು ಹಚ್ಕೊಂಡಾದ್ಮೇಲೆ ನಾವು ಇನ್ನೊಂದು ಏನು ನಾವು ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಇದ್ರ ಮೇಲೆ ಹಾಕ್ಕೋಬೇಕ್ರಿ. ಹಂಗೆ ಹಾಕ್ಕೊಂಡು ಹಾಕ್ಕೊಂಡು ಮೇಲೆ ಹಚ್ಕೊತ ಹೋಗ್ಬೇಕ್ರಿ. ಅದನ್ನು ಎಲ್ಲ ಕಡೆ ಮತ್ತೊಂದು ಸಲ ಹಿಂಗೆ ಹಾಕ್ಕೊಂಡು ಹಚ್ಕೋಬೇಕ್ರಿ. ಮತ್ತೊಂದು ಲೇಯರ್ ಹಾಕೋದಿರ್ತೈತಲ್ಲ, ಮತ್ತೊಂದು ಲೇಯರ್ ಹಾಕೋಬೇಕ್ರಿ. ಹಿಂಗೆ ನಾಲ್ಕು ಲೇಯರ್ನು ಹಂಗೆ ಸೇಮ್ ಮಾಡ್ಕೊಳ್ಳೋದ್ರಿ. ಎಲ್ಲನೂ ಹಾಕ್ಕೊಂಡು ಹಚ್ಕೋಬೇಕ್ರಿ. ಈ ಥರ ಹಚ್ಕೊಂಡಾದ್ಮೇಲೆ ನಾಲ್ಕು ಹಾಕ್ಕೊಂಡು ಮತ್ತೊಂದು ಸಲ ಮ್ಯಾಗ ಎಲ್ಲ ಪೂರ್ತಿ ಹಚ್ಕೊಂಡ್ಬಿಡ್ತೇನೆ ರೀ ನಾನು. ಹಚ್ಕೊಂಡು ಆಮೇಲೆ ಇದನ್ನು ಮತ್ತು ರೌಂಡಾಗ ಸುಳಿ ಸುತ್ಕೋಬೇಕ್ರಿ. ಇದನ್ನು ಸುಳಿ ಹಿಂಗೆ ಸುತ್ಕೊಂಡು ನಾವು ಇದನ್ನು ಕಟ್ ಮಾಡ್ಕೋಬೇಕ್ರಿ. ಕಟ್ ಮಾಡ್ಕೊಂಡು ಅಂದ್ರೆ ನಮ್ಗೆ ಲೇಯರ್ ಲೇಯರ್ ಜಾಸ್ತಿ ಬರ್ತಾವೆ. ಇಲ್ಲಾಂದ್ರೆ ನಾವು ಹಂಗೆ ಮಾಡ್ಕೊಂಬಿಟ್ವಿ ಅಂದ್ರೆ ಪೂರಿ ಥರ ಆಗಿಬಿಡ್ತಾವೆ. ಹಿಂಗೆ ಕಟ್ ಮಾಡ್ಕೋಬೇಕ್ರಿ ಇವನ್ನ. ನಿಮ್ಗೆ ಎಷ್ಟು ದೊಡ್ಡ ಬೇಕಲ್ಲ ಅಷ್ಟು ದೊಡ್ಡ ನೋಡ್ಕೊಂಡು ಹಿಂಗೆ ಕಟ್ ಮಾಡ್ಕೊಂಡು ಇವನ್ನ ಲಟ್ಟಿಸ್ಕೊಳ್ಳೋದಿರ್ತೈತ್ರಿ. ಈ ಥರ ಮತ್ತೊಂದು ಸಲ ನಾವು ಅದನ್ನು ದುಂಡು ದುಂಡ್ಗೆ ಮಾಡ್ಕೊಂಡು ಇಟ್ಕೋಬೇಕ್ರಿ ಎಲ್ಲನೂ. ನನಗೂ ಡಯಟ್ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತೆ ನೋಡಿರಿ. ಡಯಟ್ ಮಾಡಿದ್ರೆ ನಮ್ಮನಾರ ಯಾರು ನೋಡೋರು ಅದಾರ ಇನ್ಮೇಲೆ. ಡಯಟೂ ಸಾಕು ಎಲ್ಲನೂ ಸಾಕು ಅಂಥೇಳಿ ಇವಾಗ ಏನು ಬೇಕೋ ಅದನ್ನು ಮಾಡ್ಕೊಂಡು ತಿಂದುಬಿಟ್ರೆ ಸಾಕಪ್ಪ ದೇವ್ರ ಅನಿಸ್ಬಿಟ್ಟೈತೆ ನನಗಂತೂ. ಏನು ತಿನ್ನಲಿಲ್ಲ ಅಂದ್ರೂ ರೋಗ ಬರತ್ತವ್ರಿಗೆ, ಏನು ತಿಂದರೂ ರೋಗ ಬರ್ತಾವೆ, ತಿಂದಿದ್ದಲ್ಲಂದ್ರೂ ರೋಗ ಬರ್ತಾವೆ. ಅದ್ರ ಸಲುವಾಗಿ ಏನು ಬೇಕು ಹಬ್ಬಕ್ಕಾರ ಏನು ಬೇಕೋ ಅದನ್ನಾರ ಮಾಡ್ಕೊಂಡು ತಿನ್ನೋಣ ಅಂಥೇಳಿ ನಾನು ಈ ರೆಸಿಪಿ ನಿಮಗೂ ತೋರಿಸ್ದಂಗೆ ಆತು, ಮನ್ಯಾಗೂ ಮಾಡ್ದಂಗೆ ಆತು ಅಂಥೇಳಿ ಮಾಡ್ಕೊಳತ್ತೀನಿ ರೀ. ಹಿಂಗೆ ಇವನ್ನ ಲಟ್ಟಿಸಿ ಇಟ್ಕೋಬೇಕ್ರಿ. ಎಲ್ಲನೂ ಲಟ್ಟಿಸಿ ಇಟ್ಕೊಂಡು ಇಲ್ಲೇ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಕೊಂಡೇನಿ. ಇವನ್ನ ಫ್ರೈ ಮಾಡ್ಕೋಬೇಕ್ರಿ. ಎಣ್ಣೆ ಒಳಗೆ ಚಂದಾಗ ಎರಡು ಕಡೆ ಹೊಳಸಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಕಲರ್ ಚೇಂಜ್ ಆಗುವಷ್ಟು ಫ್ರೈ ಆಗೋದೇನು ಬ್ಯಾಡ್ರಿ. ಈ ಥರ ಎರಡು ಕಡೆ ಫ್ರೈ ಮಾಡ್ಕೊಂಡು ನಾನು ಎಲ್ಲನೂ ತೆಗೆದಿಟ್ಕೊತೇನೆ ರೀ. ಒಂದೇ ಸಲ ಫ್ರೈ ಮಾಡ್ಕೊಂಬಿಡ್ಬೇಕ್ರಿ. ಎಲ್ಲನೂ ಫ್ರೈ ಮಾಡ್ಕೊಂಡು ತೆಗೆದಿಟ್ಕೊಂಡು ಆಮೇಲೆ ಇವನ್ನ ಶುಗರ್ ಸಿರಪ್ನಾಗ ಹಾಕೋದಿರ್ತೈತೆ ರೀ. ಈ ಥರ ಫ್ರೈ ಮಾಡ್ಕೋಬೇಕ್ರಿ. ಇವನ್ನ ಚಲೋ ತೆಗ ಫ್ರೈ ಮಾಡ್ಕೊಂಡು ತೆಗೆದಿಟ್ಕೊಂಡು ಇವಾಗ ಶುಗರ್ ಸಿರಪ್ನಾಗ ಹಾಕ್ಕೊಳ್ಳೋಣ್ರಿ. ಶುಗರ್ ಸಿರಪ್ಪು ಸ್ವಲ್ಪ ಲೈಟಾಗಿ ಆರ್ ಆರಿರ್ತೈತಿ. ಬಿಸಿ ಬಿಸಿದ ನಾ ಹಾಕ್ಕೊಳತ್ತಿಲ್ಲ. ಸ್ವಲ್ಪ ಲೈಟಾಗಿ ಆರಿದ್ಮೇಲೆ ಇವನ್ನೇನು ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಚೊಂಗ್ಯಾನ, ಇದ್ರೊಳಗೆ ಅದ್ಕೊಳತ್ತೀನಿ ರೀ ನಾನು. ನಾನು ಜಾಸ್ತಿ ಶುಗರ್ ಸಿರಪ್ನ ಗಟ್ಟಿಯಾಗಿ ಮಾಡ್ಕೊಂಡಿಲ್ಲ ರೀ, ಸ್ವಲ್ಪ ತೆಳ್ಳಗನ ಮಾಡ್ಕೊಂಡೀನಿ. ಇವನ್ನ ಎರಡು ಮೂರು ದಿವಸ ಇಟ್ಕೊಂಡು ತಿನ್ಬೋದು ರೀ, ನಡಿತೈತಿ. ನಮ್ಗೆ ಜಾಸ್ತಿ ದಿನ ಇಟ್ಕೊಂಡು ತಿನ್ಬೇಕಂದ್ರೆ ನಾವು ಒಂದು ಎಳೆ ಪಾಕ ಅಷ್ಟು ಮಾಡಿ ಆಮೇಲೆ ಇವನ್ನ ಎದ್ಕೊಂಡ್ರೆ ನಮ್ಗೆ ಎಂಟು ಹತ್ತು ದಿವಸ ಇಟ್ಕೊಂಡು ತಿನ್ಬೋದು. ಈ ಥರ ಎಲ್ಲನೂ ಜೋಡಿಸ್ಕೊಂಡು ಮ್ಯಾಲೆ ಒಣ ಕೊಬ್ಬರಿ ಪುಡಿನ ನಾನು ಹಾಕ್ಕೊಳತ್ತೀನಿ ರೀ. ಒಣ ಕೊಬ್ಬರಿ ಪುಡಿ ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತಿ. ಆಮೇಲೆ ಸ್ವಲ್ಪ ಗಸಗಸಿನೂ ಹಾಕ್ಕೊಳತ್ತೀನಿ ರೀ. ಈ ಗಸಗಸಿ ಇಲ್ಲಾಂದ್ರೆ ಚೊಂಗ್ಯಾಕ ಅಲಂಕಾರನ ಆಗಂಗಿಲ್ಲ ಅನ್ಬೋದು ನೋಡ್ರಿ. ಅಲಂಕಾರಕ್ಕೆ ಅಂಥೇಳಿ ಇವಕ್ಕೆ ಗಸಗಸಿನೂ ಹಾಕೋಬೇಕ್ರಿ. ನೋಡ್ರಿ ಹಿಂಗೆ ರೆಡಿ ಆಗ್ಯಾವು ನಮ್ಮ ಚೊಂಗ್ಯಾ. ನೋಡಕ್ಕೆ ಎಷ್ಟು ಚೆನ್ನಾಗದಾವಲ್ರಿ, ಅಷ್ಟು ಒಳಗಡೆ ಜ್ಯೂಸಿ ಜ್ಯೂಸಿಯಾಗಿ ಮಸ್ತ್ ಇದ್ದು ರೀ ಚೊಂಗ್ಯಾ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಕೈತಿ ಅಂದ್ಕೊಂಡೇನಿ. ಈ ಮೊಹರಂ ಹಬ್ಬಕ್ಕೆ ನಿಮ್ಮ ಮನ್ಯಾಗೂ ಟ್ರೈ ಮಾಡಿ ನೋಡ್ರಿ. ನನ್ನ ಚಾನಲಿಂದ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾನು ನಿಮ್ಗೆ ಮುಂದಿನ ವಿಡಿಯೋದಾಗ ಸಿಗ್ತೇನಂತ. Thank you so much.